ನಾಳೆ ಯಾವ್ದಕ್ಕೋಸ್ಕರ ಅವರು ಸಾಧನಾ ಸಮಾವೇಶ ಮಾಡ್ತಾವ್ರೆ ಅನ್ನೋದು ನನಗೆ ಅರ್ಥನೇ ಆಗ್ತಾ ಇಲ್ಲ. ಯಾಕೆ ಈ ಕಾಂಗ್ರೆಸ್ನವ್ರಿಗೆ ಬುದ್ಧಿ ಇಲ್ವಾ, ಇಲ್ಲ ಬುದ್ಧಿ ಇದು ಈ ತರ ಮಾಡ್ತಾವ್ರಾ ಏನು ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಕಾಂಗ್ರೆಸ್ನ ಕೊಡುಗೆ ಏನಿದೆ? ಕಾಂಗ್ರೆಸ್ನ ಕೊಡುಗೆ ಅಂತ ಏನಾರು ಇದ್ರೆ ಇವತ್ತು ಕೊಲೆ, ಅತ್ಯಾಚಾರ, ದರೋಡೆ ಇದೇ ಇವರ ಸಾಧನೆ. ಅದು ಬಿಟ್ಟರೆ ವಿಶೇಷವಾಗಿ ಬಿಜೆಪಿ ಕಾರ್ಯಕರ್ತರ ಮೇಲೆ ಹಾಗೂ RSS ಕಾರ್ಯಕರ್ತರ ಮೇಲೆ ಕೇಸ್ ಹಾಕಿಸುವಂಥದ್ದು, ಹಲ್ಲೆ ಮಾಡಿಸುವಂಥದ್ದು ಇವರ ಸಾಧನೆ ಆಗಿದೆ. ಆ ಸಾಧನೆ ಬಗ್ಗೆ ಇವ್ರು ಹೇಳ್ಬೇಕು, ಫಸ್ಟ್ ಅದಕ್ಕೆ ಉತ್ತರವನ್ನು ಕೊಡಬೇಕು. ಅದನ್ನ ಕೊಡದೇನೆ ಏನೋ ಸಾಧನೆ ಮಾಡ್ಬಿಟ್ಟಿದೀವಿ ಅಂತ ಇವರು ಹೇಳ್ಕೊಂಡು ಓಡಾಡ್ತಾ ಇದ್ದಾರಲ್ಲ, ಇವ್ರು ಯಾವ ಸಾಧನೆ ಮಾಡಿದ್ದಾರೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಮೊನ್ನೆ ಮಾದೇವಪ್ಪನವ್ರು ಮಾತಾಡಿದ್ರು, ಡಿಸ್ಟ್ರಿಕ್ಟ್ ಮಿನಿಸ್ಟ್ರು, ಅವ್ರು ಯಾವ ಥರ ಮಾತಾಡಿದ್ರು ಅಂತ ಹೇಳಿದ್ರೆ, ನಮ್ಮ ಜಯದೇವ ಕಟ್ಟಿದ್ಯಾರ್ರಿ, ಮಹಾರಾಣಿಸ್ ಕಟ್ಟಿದ್ಯಾರ್ರಿ, ಅದಕ್ಕೆ ಅಲ್ಲ ಸ್ವಾಮಿ, ಕಟ್ಟಿದ್ದು ಯಾವ ಕಾಲದಲ್ಲಿ, ನೀವು ಯಾವಾಗ ಹೇಳ್ತಾ ಇದೀರಾ? ನಾವು ಕೇಳ್ತಾ ಇರೋದು ಈ 2 ವರ್ಷದಿಂದ ಏನು ಸಾಧನೆ ಮಾಡಿದ್ರಿ ಅದನ್ನ ಹೇಳಿ ಅಂತ. ಅದನ್ನ ಬಿಟ್ಟು ನೀವು ಯಾವುದೋ ಒಬಿರಾಯನ್ ಕಾಲದಲ್ಲಿ ಕಟ್ಟಿರುವಂಥ ಬಿಲ್ಡಿಂಗ್ಗಳನ್ನ ತೋರಿಸೋದಾದ್ರೆ, ದೇವರಾಜ ಅರಸರ್ ಅವರು ಕಟ್ಟಿರುವಂಥ ಬಿಲ್ಡಿಂಗ್ಗಳು ಎಷ್ಟಿದಾವೆ? ಅವರು ಎಲ್ಲ ಕಲ್ಲೇ ಮಾಡಿಸ್ಬಿಡ್ಬೇಕಪ್ಪ ಪರ್ಮನೆಂಟ್ ಆಗಿ, ಯಾರು ಅವ್ರ ಬಗ್ಗೆ ಮಾತಾಡಂಗಿಲ್ಲ, ಹಂಗಾಗ್ಬಿಡ್ತದೆ. ಅದೆಲ್ಲ ಮಾಡಿದ್ಯಾರು? ಅವ್ರ ಕಾಲದಲ್ಲಿ ಆಗಿರೋದೇನು? ನೀವು ಮಾಡಿರೋದು 2 ವರ್ಷದ ಸಾಧನೆ ಹೇಳಿ ಅಂತಂದ್ರೆ, ನೀವು ಯಾವುದೋ ಒಬಿರಾಯನ್ ಕಾಲದಲ್ಲಿ ಕಟ್ಟಿರುವಂಥ ಕಟ್ಟಡಗಳ ಬಗ್ಗೆ ನೀವು ಇವತ್ತಿನ ದಿನ ಪ್ರಚಾರ ತಗೊಳಕ್ ಹೊರಟಿದ್ದೀರಲ್ಲ, ಇದು ಯಾವ ಮಟ್ಟಕ್ಕೆ ಸರಿ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಮತ್ತೆ ಇನ್ನೊಂದು, ನೀವು ಯಾವ ಸ್ಕೀಮ್ನ ಇಟ್ಕೊಂಡು ನೀವೇನೋ ಪುಕ್ಸಟ್ಟೆ ಬಗ್ಗೆ ಕೊಟ್ರಲ್ಲ ಸ್ವಾಮಿ, ಏನೋ ಮಹಿಳೆಯರಿಗೆ ಉಚಿತ ಬಸ್ಸು, ಮತ್ತೆ ಮಹಿಳೆಯರಿಗೆ 2-2 ಸಾವಿರ ರೂಪಾಯಿ ತಿಂಗಳಿಗೆ ಎಲ್ಲ ಕೊಟ್ರಲ್ಲ, ಯಾರ ದುಡ್ಡು ಸ್ವಾಮಿ ಅದು? ಮನೆ ಯಜಮಾನನ ಜೋಬಿಂದ ದುಡ್ಡನ್ನ ಕಿತ್ತು ಅದೇ ಮನೆಯಲ್ಲಿರತಕ್ಕಂಥ ಮನೆ ಒಡತಿಗೆ ಕೊಟ್ಟಿದ್ದೀರಿ. ಇದು ನಿಮ್ಮ ಸಾಧನೆನಾ? ಏ ಸ್ವಾಮಿ, ನಿಮ್ನ ಯಾರೀ ಕೇಳಿದವರು? ನಮ್ಮನೆ ಹೆಣ್ಮಕ್ಳಿಗೆ ನಾವೇ ದುಡ್ಡು ಕೊಡ್ತೀವ್ರಿ, ನಮ್ಮ ಜೋಬಿಂದ 2,000 ರೂಪಾಯಿ ದುಡ್ಡು ಕಿತ್ಬಿಟ್ಟು ನಮ್ಮನೆ ಹೆಣ್ಮಕ್ಳಿಗೆ ಕೊಡುವಂತಂತೆ. ನಮ್ಮ ಬಸ್ನ ಉಚಿತ ಮಾಡಿದೀವಿ ಮಹಿಳೆಯರಿಗೆ ಅಂತ ಹೇಳ್ತೀರಿ, ಬಸ್ ಟಿಕೆಟ್ನ 20 ರೂಪಾಯಿ ಮಾಡಿದಿರಿ ಗಂಡಸರಿಗೆ. ಅಂದ್ರೆ ನಮ್ಮ ದುಡ್ಡಲ್ಲೇ ನಮ್ಮ ಮಹಿಳೆಯರನ್ನ, ನಮ್ಮ ಮನೆಯಲ್ಲಿ ಹೆಂಗಸರನ್ನ ನೀವು ಇದ್ರಲ್ಲಿ ಕಳಿಸ್ತಾ ಇದ್ರಿ, ಉಚಿತವಾಗಿ ಕಳಿಸ್ತಾ ಇದ್ರಿ. ನಮ್ಮ ಹತ್ರ ಕರೆಂಟ್ ಬಿಲ್ ಎಷ್ಟು ಕೊಡ್ತಿದ್ರಿ ಸ್ವಾಮಿ? ನೀರಿನ ಬಿಲ್ ಎಷ್ಟು ಬರ್ತಾ ಇದೆ? ಇವತ್ತು ಟ್ಯಾಕ್ಸ್ ಏನಿದೆ? ಈ ಖಾತೆ ಅಂತ ಮಾಡಿದ್ರಲ್ಲ ಸ್ವಾಮಿ, ಏನ್ ಗುಳುಂ ಮಾಡಕ್ ಮಾಡಿದ್ರಿ ಅದನ್ನ? ಅಲ್ಲ, ಅಕ್ರಮ ಸಕ್ರಮ ಮಾಡುವಂತ ಸಂದರ್ಭದಲ್ಲಿ ನೀವು ಪೆನಾಲ್ಟಿಯನ್ನು ಹಾಕಿ, ಅವತ್ತು ನೀವು ಪೆನಾಲ್ಟಿಯನ್ನು ಕಲೆಕ್ಟ್ ಮಾಡೋದ್ರ ಜೊತೆಗೆ ನೀವು ಇನ್ನೊಂದು ಖಾತೆಯನ್ನ ಮಾಡಿ ಅವಾಗ ಮಾಡಿದ್ರೆ ಜನಕ್ಕೆ ಉಪಯೋಗ ಆಗ್ತಿತ್ತು. ನೀವು ಎಷ್ಟು ಜನಗಳ ಮೇಲೆ ಬರೆ ಆಗ್ತಾ ಇದೀರ ಅನ್ನೋದು ನಿಮ್ಗೆ ಏನಾರು ಅರಿವಿದ್ಯಾ? ಇವತ್ತೊಂದು ಖಾತೆ ಮಾಡಿಸ್ಕೊಳಕ್ ಹೋಗ್ಬೇಕು ಅಂತಂದ್ರೆ ಒಬ್ಬ ಬಡಬಗರು ಅವ್ರ ಮೇಲೆ ಎದುರಿಸ್ತೀರಿ, ಈ ಖಾತೆ ಮಾಡಿಸ್ತಿಲ್ಲ ಅಂದ್ರೆ ಪ್ರಾಪರ್ಟಿ ನಿಮ್ದಾಗಲ್ವಂತೆ, ಬೇರೆಯವ್ರದ್ದಾಗ್ಬಿಡುತ್ತಂತೆ, ಸರ್ಕಾರದ್ದಾಗ್ಬಿಡುತ್ತಂತೆ ಅಂತೇಳಿ ಥರ್ಡ್ ಪಾರ್ಟಿ ಹತ್ರ ಹೇಳಿಸಿ ಎದುರಿಸಿ ಮತ್ತೆ ನಿಮ್ಮ ಚೇಲಗಳನ್ನ ಬಿಟ್ಟು ಅವ್ರ ಕೈಲಿ ಖಾತೆಗಳನ್ನ ಮಾಡಿಸುವಂತ ಕೆಲಸ ಮಾಡ್ತಾ ಇದ್ದೀರಿ. ಅವರು ದುಡ್ಡು ಮಾಡಕ್ಕೆ ಏನೇನು ಅನುಕೂಲ ಮಾಡ್ಕೊಡ್ಬೇಕು ಅದನ್ನ ಮಾಡ್ತಾ ಇದ್ದೀರಿ. ಎಲ್ಲ ಸ್ವಾಮಿ ಮಾದೇವಪ್ಪನವ್ರೆ, ನಿಮ್ಗೆ ಕೇಳೋದು ನಿಮ್ಮ ಸಾಧನೆ ಏನಾರು ಇದ್ದಿದ್ರೆ, 2 ವರ್ಷ ಆಯ್ತು ನೀವು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿ, ನಮ್ಮ ದೇವರಾಜ ಅರಸ ರೋಡ್ ಹಿಂಭಾಗ ಇದೆಯಲ್ಲ ನಮ್ಮ ಅಂಬೇಡ್ಕರ್ ಭವನ, ಅದು ಯಾವ ಸ್ಥಿತಿಗೆ ಬಂದಿದೆ ಸ್ವಾಮಿ? ಏನಾರು ಹೋಗಿ ನೋಡಿದ್ದೀರಾ? ಇವತ್ತು ಸಮಾವೇಶಕ್ಕೆ ಏನಾರು ನಾಳೆ ಬಂದ್ರೆ ದಯವಿಟ್ಟು ರಾಜ್ಯದ ಜನತೆಯಲ್ಲಿ ನಾನು ಮನವಿ ಮಾಡ್ತೇನೆ, ಯಾರ್ಯಾರು ಸಮಾವೇಶಕ್ಕೆ ಬರ್ತೀರಿ ದಯವಿಟ್ಟು ಮೈಸೂರನ್ನ ಸುತ್ತರಿಬೇಕು, ಒಂದ್ಸಲ ಏನೇನು ಅಭಿವೃದ್ಧಿ ಆಗಿದೆ ಅಂತ ನೋಡಬೇಕು. ನೋಡಿ ಆ ಸಾಧನ ಸಮಾವೇಶದಲ್ಲಿ ನೀವು ತಕ್ಕ ಉತ್ತರವನ್ನ, ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇರ್ತಾರೆ, ಅವ್ರಿಗೆ ಉತ್ತರವನ್ನು ಕೊಡಬೇಕು. ದೇವರಾಜ ಅರಸು ಹಿಂಭಾಗದಲ್ಲಿ ಅಂಬೇಡ್ಕರ್ ಭವನ ಇದೆಯಲ್ಲ, ಅದನ್ನ ಸ್ವಲ್ಪ ನೋಡಿ. ಅಲ್ಲ ರೀ, ಅಲ್ಲಿ ಏನೇನು ಕೆಲಸ ನಡೀತಾ ಇದೆ ಅಂತ ಹೇಳೋದಕ್ಕೆ ನಮಗೆ ಮರ್ಯಾದೆ ಹೋಗ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟು ನಮ್ಮ ದೇಶಕ್ಕೆ ಕೀರ್ತಿ ತಂದಂಥ ವ್ಯಕ್ತಿ, ಸಂವಿಧಾನ ಬರೆದಂಥ ವ್ಯಕ್ತಿ, ಆ ವ್ಯಕ್ತಿಗೆ ನೀವು ಗೌರವ ಸೂಚಿಸ್ತಾ ಇದ್ದೀರಾ. ಎಲ್ಲದಕ್ಕೂ ಅವ್ರನ್ನ ಎಳ್ಕೊಂಡು ಆ ಒಂದು ಜನಾಂಗನ ಒಂದು ಇದನ್ನ ಇಟ್ಕೊಂಡು ನೀವು ಮುಂದಕ್ಕೆ ಹೋಗ್ತಿರಲ್ಲ ಚುನಾವಣೆ ಸಂದರ್ಭದಲ್ಲಿ. ಯಾಕೆ ಸ್ವಾಮಿ ನೀವು 2 ವರ್ಷ ಆಯಿತು, ನಾವು ಮಾಡಲಿಲ್ಲ, ನಾವು ಯಾವ ಲೆವೆಲ್ಗೆ ಮಾಡಿದೀವಿ ನಮಗೆ ಗೊತ್ತಿದೆ. ಆದರೆ ನೀವು 2 ವರ್ಷ ಇದ್ರಲ್ಲ ಸ್ವಾಮಿ, ನಿಮ್ಮ ಸಾಧನೆ ಏನು? ಯಾಕೆ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಲಿಲ್ಲ? ಮತ್ತೆ ಎಲ್ಲ ಕಾಲೇಜುಗಳು ಮಳೆ ಬಂದಂಥ ಸಂದರ್ಭದಲ್ಲಿ ಎಲ್ಲ ಬಿದ್ದು ಶಿಥಿಲ ಆಗ್ಬಿಟ್ಟಿದೆ. ಅದನ್ನೇನಾದ್ರು ನೀವು ಕಟ್ಟಡನ ಮರು ನಿರ್ಮಾಣ ಮಾಡುವಂಥ ಕೆಲಸ ಏನಾರು ಮಾಡ್ತಾ ಇದ್ದೀರಾ? ಯಾವ ಸಾಧನೆ ಮಾಡ್ತಾ ಇದ್ದೀರಿ? ಎಲ್ಲ ರೋಡ್ಗಳು ಗುಂಡಿ ಬಿದ್ದಿದ್ದಾವೆ, ಎಷ್ಟೋ ಜನಗಳು ಕೈಕಾಲು ಮುರಿತಾವೆ. ಇವತ್ತು ನೋಡಿದ್ರ ರಸ್ತೆಗಳನ್ನ ಯಾವ ಮಟ್ಟಕ್ಕಾಗಿದೆ ಅಂತ. ನಾಳೆ ದಿನ ಒಂದು ದೊಡ್ಡ ಮಟ್ಟದಲ್ಲಿ ಮಳೆ ಏನಾರು ಬಂದ್ರೆ ಒಂದು ಒಳಚರಂಡಿ ವ್ಯವಸ್ಥೆ ಸರಿ ಇಲ್ಲ. ಏನ್ ಮಾಡ್ತಾ ಇದೀರಿ ನೀವು? ಎಲ್ಲಾನು UGDಗೆ ಹಾಕೊಂಡಿದ್ರಿ. UGDಗೆ ಯಾಕೆ? ಅದೇ ಪೈಪ್ ವಾಶ್ ಮಾಡು, ಅದೇ ಪೈಪ್ ಜೋಡ್ಸು, ಅದ್ರಲ್ಲಿ ದುಡ್ಡು ಮಾಡು. ಯಾಕೆಂದ್ರೆ ರೋಡ್ ನೋಡಕ್ಕಾಗಲ್ವಲ್ಲ.